Hi everyone, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಅಣ್ಣಂಗೆ ರಾಖಿ ಕಟ್ಟಿರುವಂಥ ಸ್ಪೆಷಲ್ ವಿಡಿಯೋ. ಬಟ್ ಇದು ಈ ವರ್ಷದ ವಿಡಿಯೋ ಅಲ್ಲ, ಹಳೆ ವಿಡಿಯೋ. ಬಟ್ ಈ ವರ್ಷವೂ ನಾನು ರಾಖಿ ಕಟ್ಟಿದ್ದೀನಿ, ಬಟ್ ಅವನು ವಿಡಿಯೋಸ್ ಮಾಡ್ಕೊಂಡಿಲ್ಲ. ನನಗೂ ಹುಷಾರಿರಲಿಲ್ಲ, ನಾನು ವಿಡಿಯೋಸ್ ಮಾಡ್ಕೊಂಡಿಲ್ಲ. ಸೊ ಅದಕ್ಕೋಸ್ಕರ ಹಳೆ ವಿಡಿಯೋನೇ ಇದರಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಹ್ಯಾಪಿ rakshabandhan ಅಣ್ಣ, ಚೆನ್ನಾಗಿರು. ಕೀಳಾಗಿ ಕಂಡವರ ಮುಂದೆ ಅರಸನಾಗಿ ಬಾಳು, ಇಷ್ಟೇ ನನ್ನ ಆಸೆ. ಚೆನ್ನಾಗಿರು. Love you. Happy Rakshabandhan. Okay, vlog start ಮಾಡೋಣ. ಈ ವ್ಲಾಗ್ ಅಂತೂ ನನ್ನ ಪಜೀತಿ ವ್ಲಾಗೇ, ಫುಲ್ಲು ಫುಲ್ಲು ಜ್ವರ, ನೆಗಡಿ, ಅದ್ರದ್ದೇ ವ್ಲಾಗು. ನೋಡಿ ಹೆಂಗಿದೆ ಅಂತ.
ನಮ್ಮ ಜರ್ನಿ ಮನೇಲಿ ನೋಡಿ ಹೆಂಗಿದ್ದೀವಿ ನಾವು ಅಂತ. ನನಗೆ ಫುಲ್ ಜ್ವರ, ಕಣ್ಣೆಲ್ಲ ನೋಡಿ ಹಿಂಗಾಗಿದೆ. ಇವಳಿಗೂ ಜ್ವರ,
ಹೌದು, ನಾನು ಇವತ್ತು ಮನೇಲೇ ಇದ್ದೆ.
ಇಬ್ಬರಿಗೂ ಜ್ವರ.
ಸರಿಯೇ ಇಲ್ಲ.
ವಿಡಿಯೋಸ್ ಇಲ್ಲ, ವಿಡಿಯೋಸ್ ಮಾಡಿಲ್ಲ, ಆಮೇಲೆ ಅಂಗಡಿಗೆ ಹೋಗಿಲ್ಲ. ಎಷ್ಟೊಂದು ದಿನ ಆಯಿತು ಅಂಗಡಿಗೆ ಹೋಗ್ತಾ ಇಲ್ಲ, ವಿಡಿಯೋಸ್ ಮಾಡ್ತಾ ಇಲ್ಲ, ಏನೂ ಇಲ್ಲ, ವ್ಲಾಗ್ ಇಲ್ಲ, ಏನೂ ಇಲ್ಲ. ಮನೇಲಿದ್ದೀವಿ ನೋಡಿ, ಮನೇಲಿರ್ತೀವಿ ಅಷ್ಟೆ.
ಏನ್ ಮಾಡೋಣ ಅಂತ ಗೊತ್ತಾಗ್ತಾ ಇಲ್ಲ.
ನೋಡಿ ಹಿಂದ್ಗಡೆ ಯಾರಿದ್ದಾರಂತ.
ಹಿಂದಿಗಡೆ ಮುಂಗಿ ತಲೆ ಮುಂಗಿ ಗೊತ್ತಾ?
ಸುನಿ ಹುಷಾರಿಲ್ಲ, ಜ್ವರ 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 ಜ್ವರ. ತಲೆ ಬಾಚದೇನೆ ಒನ್ ವೀಕ್ ಹತ್ರ ಆಯಿತು, ಬಾಚೇ ಇಲ್ಲ, ಫುಲ್ ತಲೆನೋವು.
ಹಂಗೆ ಇದ್ದಾಳೆ ಅವಳು ಕಂಡ್ರ, ಹಂಗೆ ಇದ್ದಾಳೆ ಅವಳು.
ಇವಳು ಇವತ್ತು ರೆಡಿ ಹಾಕೊಂಡಿದ್ದಾಳೆ, ಇವಳು ಹಂಗೆ ಇದ್ಲು. ಇಷ್ಟೆ.
ಆಮೇಲೆ ನಮ್ಮ ಮೇಲೆ ಹೋಗಿ ಭಾರತ ಅಂಟಿಕೆಲ್ ಹಾಕೋ ಬಂದೆ.
ಶಾಪಿಗೆ ಕೂಡ ಹೋಗಿಲ್ಲ. ಹಾಯ್, ಫುಲ್ ಜ್ವರ ಜ್ವರ ಜ್ವರ, ಫುಲ್ ಜ್ವರ. ಇವಾಗ ಹಾಸ್ಪಿಟ್ಲಿಗೆ ಹೋಗ್ಬೇಕಂತ ರೆಡಿ ಆಗಿದ್ದೀನಿ. ನೋಡಿ ಬಾಯೆಲ್ಲ ಲಿಪ್ಸ್ ಎಲ್ಲ ಫುಲ್ ಡ್ರೈ ಆಗಿ ಯಾವ ಥರ ಆಗಿದ್ದಾರೆ ಇಬ್ಬರು. ಫೋಟೋ ಫೈವ್ ಡೇಸ್ ಆಯಿತು, ಒಂಚೂರು ಒಂದು ಕ್ರೀಮ್ ಅಂತ ಆ್ಯಡ್ ಮಾಡಿಲ್ಲ, ಸ್ಕಿನ್ನೆಲ್ಲ ಹಂಗೆ ಇದೆ, ಆ ಥರ ಜ್ವರ. ಈ ಥರ ಇದ್ದೀನಿ ಪರಿಸ್ಥಿತಿ. ಫುಲ್ಲು ತಲೆನೋವು, ಫುಲ್.
ಇಲ್ಲ ನೋಡು, ಕೈ ಹೆಂಗೆ. ಇದು ವಯರ್ ಹೋಗದೆ ಇಲ್ಲ. ಹಾಯ್ ಅವರನ್ನೆಲ್ಲ, ಏನು ಮಾಡ್ತೀನಿ? ನೀವು ಚೆನ್ನಾಗಿ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ರಮ್ಯ ಅವ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಇವತ್ತು ನಾನು ದೇವರು ಕೂರಿಸ್ಲಿಲ್ಲ, ಇವತ್ತು ರಾತ್ರಿ ಕೂರಿಸು ದೇವ್ರನ್ನ ತೋರಿಸ್ತೀನಿ.
ಓಕೆನಾ? ಈಗ ನೋಡಿ, ಈಗ ಇಲ್ಲಿ ನೋಡಿ, ಇದು ದೇವ್ರ, ಇದು ಎಲ್ಲ ಸಂಜೆ ಸಂಜೆಗೆ ದೇವ್ರಿದ್ರು ಇಲ್ಲಿ. ನಿಮ್ಗೆ ತೋರಿಸ್ತೀನಿ, ಅಲ್ಲಿ ದೇವರೆಲ್ಲ ಹಾಕಾಗುತ್ತೆ. ಇದ್ರಾಗ ನೋಡಿ ಏನಂತ ಕಾಣಿ. ಇಲ್ಲಿ ನೋಡಿ.
ಓಕೆ, ಈ ಇದು ವಿಡಿಯೋ ಬಂದುಬಿಟ್ಟು ಕೃಷ್ಣ ಜನ್ಮಾಷ್ಟಮಿ ಅವತ್ತು ವಿಡಿಯೋ. ಅವತ್ತು ನಾನು, ದಿಯಾ, ಆಮೇಲೆ ದಾದಾ ಮೂರು ಜನ ಉಪವಾಸ ಇದ್ವಿ. ಬೆಳಗ್ಗೆಯಿಂದ ಏನು ತಿಂದಿರಲಿಲ್ಲ. ಆಮೇಲೆ ಸಂಜೆ ಮೇಲೆ ಹಬ್ಬ ಮಾಡೋಣ ಅಂತ ಅಮ್ಮ ಮಾತ್ರ ಅವತ್ತು ಅಮ್ಮ ಫುಲ್ ಜ್ವರ ಇತ್ತು, ಅದಕ್ಕೋಸ್ಕರ ಅಮ್ಮ ಉಪವಾಸ ಮಾಡಲಿಲ್ಲ. ಅಮ್ಮಗೆ ಮಾತ್ರ ಸಪ್ರೇಟಾಗಿ ಅನ್ನ ಮತ್ತು ಸಾರು ಮಾಡಿಟ್ಟಿದ್ದೆ, ಅವ್ರು ಅದು ಊಟ ಮಾಡಿದ್ರು. ನಾನು ರವೆ ಇಡ್ಲಿ ಮಾಡಿದ್ದೆ. ರವೆ ಇಡ್ಲಿ ಮಾಡಿ ಸ್ವಲ್ಪ ಚಟ್ನಿ ಮಾಡಿದ್ದೆ, ಅದನ್ನು ನಾವು ತಿಂದ್ವಿ. ಆಮೇಲೆ ಹಬ್ಬದ ದಿನವೂ ನನಗಂತೂ ಏನೂ ಅಡುಗೆ ಮಾಡೋಕ್ಕೆ ಬರಲ್ಲ ಆಯಿತಾ, ನಿಜ ಹೇಳ್ತೀನಿ, ನನಗೇನೂ ಅಡುಗೆ ಮಾಡೋಕ್ಕೆ ಬರಲ್ಲ. ಏನಾದರೂ ಅಲ್ಪ ಸ್ವಲ್ಪ ಬರುತ್ತೆ ಅಂದ್ರೂ ನಾನು ಮದುವೆಯಾಗಿ ಹೋದ್ಮೇಲೆ ಕಲ್ತ್ಕೊಂಡಿರೋದೆ. ಮದುವೆಗಿಂತ ಮೊದಲಂತೂ ನನಗೆ ಏನೇನೂ ಬರ್ತಾ ಇರಲಿಲ್ಲ. ಗೊತ್ತಲ್ಲ, ನಾವು ಮನೇಲಿ ಇರೋದೇ ಜಾಸ್ತಿ ಇರ್ತಾ ಇರಲಿಲ್ಲ. ಅವಾಗ ನಾನು ಮನೇಲೇ ಇರ್ತಾ ಇರಲಿಲ್ಲ. ಮನೆಗಿಂತ ಹೆಚ್ಚಾಗೆಲ್ಲ ಹೊರಗಡೆ ಇದ್ದಿದ್ದೇ ಜಾಸ್ತಿ. ಅಲ್ಲೆಲ್ಲ ಅಡುಗೆ ಮಾಡೇ ಕೊಡೋರು, ಅದಕ್ಕೋಸ್ಕರ ಏನೂ ಕಲ್ತಿರಲಿಲ್ಲ. ಅದಕ್ಕೋಸ್ಕರ ಈ ಕೃಷ್ಣಾಷ್ಟಮಿ ಹಬ್ಬದಲ್ಲೆಲ್ಲ ಏನು ಮಾಡಬೇಕು ಅನ್ನೋದೆಲ್ಲ ಗೊತ್ತಿರಲಿಲ್ಲ. ಆಮೇಲೆ ಅಮ್ಮ, ದಾದ ಅವರೆಲ್ಲ ಹೇಳಿದ್ರು, ಸ್ವಲ್ಪ ಸ್ವಲ್ಪ ಹೀಗೆ ಮಾಡು ಹೀಗೆ ಮಾಡು, ಶಾಸ್ತ್ರಕ್ಕಷ್ಟೇ ಸ್ವಲ್ಪ ಸ್ವಲ್ಪ ಎಡೆ ಗಿಡೋಕಷ್ಟೇ ಮಾಡು ಅಂತೆಲ್ಲ ಹೇಳಿದ್ರು. ಆಮೇಲೆ ಅವತ್ತು ಕೃಷ್ಣ ಜನ್ಮಾಷ್ಟಮಿಗೆ ಮೇನಾಗಿ ಮಾಡೋದು ಅಂತ ಹೇಳಿದ್ರೆ ರಾಗ್ಲಿ ರಾಗಿ ಅಂಬಲಿ, ರಾಗಿ ಮಣ್ಣಿ ಅಂತಲೂ ಹೇಳ್ತಾರೆ, ಇನ್ನು ಬೇರೆ ಏನು ಹೇಳ್ತಾರೋ ಗೊತ್ತಿಲ್ಲ. ಅದನ್ನು ಸ್ವಲ್ಪ ಪಾಯಸ ಥರನೇ ಮಾಡಿದ್ದೆ ನಾನು. ಆಮೇಲೆ ಸ್ವಲ್ಪ ಪಂಚಕಜ್ಜಾಯ ಮಾಡಿದ್ದೆ. ಅಷ್ಟು ಮಾಡಿ ಎಡೆಗೆ ಹಾಕಿ ಮುಗಿಸಿದ್ವಿ ಹಬ್ಬನ. ಇದೆಲ್ಲ ದೇವರಿಗೆಲ್ಲ ದಾದಾನೇ ರೆಡಿ ಮಾಡಿದ್ದು, ಚೆನ್ನಾಗಿತ್ತು. ನಾವೇ ನಾಲ್ಕೇ ಜನ ಅಲ್ಲ, ಸಿಂಪಲಾಗಿ ಮಾಡಿದ್ವಿ.
ಓಕೆ, ನನಗೆ ಹುಷಾರಿಲ್ಲ, ತುಂಬ ಹುಷಾರಿರಲಿಲ್ಲ. ಒನ್ ವೀಕ್ ಫಿಫ್ಟೀನ್ ಡೇಸ್ ಆಯ್ತು ಅನ್ಸುತ್ತಲ್ಲ, ವಿಡಿಯೋಸೇ ಮಾಡಿಲ್ಲ ನಾನು, ವಿಡಿಯೋಸೇ ಹಾಕಿಲ್ಲ. ಅದರ ಮಧ್ಯದಲ್ಲಿ ಎಷ್ಟೊಂದು ಹಬ್ಬ ಬಂತು, ವಿಡಿಯೋಸ್ ಮಾಡಲಿಲ್ಲ. ಫುಲ್ ಹುಷಾರಿಲ್ಲ, bed full completely bed rest ಆಗಿತ್ತು. ಒನ್ ವೀಕ್ ಅಂತೂ ನಾನು ಶಾಪ್ ಓಪನ್ನೇ ಮಾಡಿರಲಿಲ್ಲ. ಸೊ ಅದಕ್ಕೋಸ್ಕರ ವಿಡಿಯೋಸು ಮಾಡಲಿಲ್ಲ. ಮನೇಲಿದ್ದಾಗ ವಿಡಿಯೋಸ್ ಮಾಡ್ಬೋದಿತ್ತು, ಬಟ್ ಮನೆಯಲ್ಲೂ ಎದ್ದೇಳಕ್ಕೆ ಆಗ್ತಾ ಇರಲಿಲ್ಲ. ಏನು ತಿಂದ್ರೂ ಏನೇ ತಿಂದ್ರೂ ಎಲ್ಲ ಒಂದೇ ಥರ ಅನಿಸೋದು.
ತುಂಬ ಅಂದರೆ ತುಂಬ ಜ್ವರ. ಫಸ್ಟ್ ದಿಯಕ್ಕೆ ಸ್ಟಾರ್ಟ್ ಆಯ್ತು ಆಯಿತಾ, ದಿಯನಿಂದ ನನಗೆ ಬಂತು, ನನ್ನ ನನ್ನಿಂದ ನಮ್ಮ ಅತ್ತೆಗೆ ಹೋಯ್ತು. ಇವಾಗ ನಮ್ಮ ಅತ್ತೆನೂ ಅಮ್ಮನೂ ಅವರು ಹಾಗೆ ಜ್ವರ ಇದೆ ಅವರಿಗೂ. ಅವರು ಇವಾಗ ಇವಾಗ ಸ್ವಲ್ಪ ಚೇತರಿಸ್ಕೊತಾ ಇದ್ದಾರೆ. ನಮ್ಮ ಮನೇಲಿ ಇವಾಗ ನಾವು ನಾಲ್ಕು ಜನ ಇದ್ದೀವಿ, ನಾನು, ದಾದಾ, ಅಮ್ಮ ಮತ್ತು ದಿಯಾ. ಅದರಲ್ಲಿ ಇವಾಗ ದಾದಾ ಒಬ್ಬರೇ ಪಾಪ ಚೆನ್ನಾಗಿರೋದು, ಅವ್ರು ಚೆನ್ನಾಗಿರಲಿ, ನಮ್ಮದೆಲ್ಲ ಕತೆ ಕೇಳಂಗಿಲ್ಲ, ಆ ಥರ ಜ್ವರ ಇತ್ತು. ಇವಾಗ ಸ್ವಲ್ಪ ಓಕೆ, ಒಂದು ಟೂ ಡೇಸ್ ಆಯಿತು ಬರ್ತಾಯಿದ್ದೀನಿ. ನಿನ್ನೇನೋ ಲೇಟಾಗಿ ಬಂದೆ, ಇವತ್ತು ಬೇಗ ಬಂದಿದ್ದೀನಿ. ಸ್ವಲ್ಪ ಕೆಲಸ ಇತ್ತು, ಎಲ್ಲ ಪೆಂಡಿಂಗ್ ಇತ್ತು. ಇವಾಗ ಬಟ್ಟೆ ಹೊಲಿಯೋದಿದೆ, ಸ್ವಲ್ಪ ಶಾಪೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಕೊಂಡೆ. ಇವಾಗ ಸ್ವಲ್ಪ ಫ್ರೆಶ್ ಅನಿಸ್ತು ಸ್ವಲ್ಪ, ಅದಕ್ಕೆ ವಿಡಿಯೋ ಸ್ಟಾರ್ಟ್ ಮಾಡೋಣ, ಬರುವಾಗಲೇ ಮಾಡೋಣ ಅಂದ್ಕೊಂಡೆ. ಬರುವಾಗ ಫಸ್ಟ್ ದಿಯಂದು ಸ್ವಲ್ಪ ಲೇಟಾಗಿಬಿಟ್ಟಿತ್ತು ಬರುವಾಗಲೇ ಸ್ಕೂಲ್ಗೆ. ಸ್ಕೂಲ್ ಟೈಮ್ ಆಗುತ್ತೆ ಅಂತ ಬೇಗ ಬೇಗ ಬಂದೆ, ಅಲ್ಲಿ ವಿಡಿಯೋ ಮಾಡಲಿಲ್ಲ. ಇವಾಗ ಬ್ಲೌಸ್ ಇದೆ, ಸ್ಟಿಚಿಂಗ್ ಬ್ಲೌಸ್ ಇದೆ. ಆಮೇಲೆ ಇನ್ನೊಂದು ಟೂ ಡೇಸಲ್ಲಿ ಶ್ರಾವಣದ್ದು ಲಾಸ್ಟಲ್ಲ, ಶುಕ್ರವಾರ ಮನೇಲೂ ಪೂಜೆ ಮಾಡಬೇಕು. ಇವಾಗ ಎಲ್ಲರೂ ಜ್ವರದಲ್ಲೇ ಇರೋದ್ರಿಂದ ತುಂಬ ಗ್ರ್ಯಾಂಡಾಗಿ ಮಾಡೋಕ್ಕೂ ಆಗಲ್ಲ, ಬಟ್ ದೇವ್ರಿಗೆ ಏನು ಮಾಡಬೇಕು ಅದು ಮಾಡಲೇಬೇಕಲ್ಲ, ಅದಕ್ಕೋಸ್ಕರ ಸಿಂಪಲ್ ಆಗಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದರದ್ದು ಪ್ರಿಪರೇಷನ್ ಇದೆ, ಅದರದ್ದು ಬ್ಯಾಕ್ಗ್ರೌಂಡಲ್ಲಿ ನಡೀತಾ ಇದೆ. ಸೀರೆ ತಂದಿದ್ದೀನಿ, ಅದರದ್ದು ರೆಡಿ ಮಾಡ್ಕೊಳ್ಳೋದಕ್ಕೆ ನಾಳೆ ಫುಲ್ ಬ್ಯುಸಿ ಇರ್ತೀನಿ. ಅದಕ್ಕೂ ಮೊದಲೇ ಅದು ಅದರ ವಿಡಿಯೋಕ್ಕಿಂತ ಮೊದಲು ಒಂದು ವಿಡಿಯೋ ಹಾಕೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ಏನೇನಾಗತ್ತೆ ಅಂತ ಫುಲ್ ವಿಡಿಯೋಸ್ ಆ್ಯಡ್ ಮಾಡ್ತೀನಿ. ಓಕೆ ಓಕೆ ನೋಡೋಣ ಹೇಗಾಗತ್ತೆ, ಕಂಪ್ಲೀಟ್ ಮಾಡ್ತೀನಿ. ನೆಕ್ಸ್ಟ್ ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತ ನೋಡೋಣ. Okay, bye. Okay okay hi everyone. ನಿನ್ನೆ ವಿಡಿಯೋ ಫುಲ್ ಡೇ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಫುಲ್ ಡೇ ವಿಡಿಯೋ ಆಗಲೇ ಇಲ್ಲ. ನೆಕ್ಸ್ಟು ಸ್ವಲ್ಪ ಟೆನ್ಷನ್ ಆಗೋಯ್ತು ನನಗೆ. ಬೆಳಗ್ಗೆ ಬಂದ ತಕ್ಷಣ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ವಿಡಿಯೋ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದು. ಆಮೇಲೆ ಇವತ್ತು ಪೂಜೆ ಮಾಡೋಣ, ಇವತ್ತು ಫ್ರೈಡೇ ವಿಡಿಯೋ ಆಗಿರುತ್ತೆ ಇದು. ಫ್ರೈಡೇದಲ್ಲಿ ಪೂಜೆ ಮಾಡೋಣ, ಲಕ್ಷ್ಮೀ ಪೂಜೆ, ಲಾಸ್ಟ್ನೇ ಶ್ರಾವಣ ಅಂತ ಅಂದ್ಕೊಂಡೆ. ಬಟ್ ಅದು ಫ್ಲಾಪ್ ಆಯಿತು, ಅದು ಆಗಲೇ ಇಲ್ಲ. ಇವಾಗ ನೆಕ್ಸ್ಟು ನವರಾತ್ರಿಗೆ ಮಾಡಬೇಕಂತ ನಾನು ಮತ್ತು ನಮ್ಮ ಅತ್ತೆ ಪ್ಲ್ಯಾನ್ ಮಾಡಿದ್ದೀವಿ. ಇಟ್ಟುಕೊಂಡಿದ್ದೀನಿ. ಇಷ್ಟು ಬ್ಲೌಸ್ ಇದೆ, ಇದರಲ್ಲಿ ಎರಡಿದೆ, ಇದರಲ್ಲಿ ಒಂದಿದೆ. ಟೋಟಲ್ ಇನ್ನು ಮೂರು ಬ್ಲೌಸು ಇವತ್ತು ಕ್ಲಿಯರ್ ಆಗಬೇಕು. ಮೂರು ಬ್ಲೌಸು ಸ್ಟಿಚ್ ಮಾಡಿ ಕ್ಲಿಯರ್ ಮಾಡ್ಕೊಳ್ಬೇಕು. ಇಷ್ಟು ದಿನ ಅದೇ ಕೂತಿರೋದೆಲ್ಲ ಸುಮ್ಮನೆ ರೆಸ್ಟ್ ಮಾಡೋದು, ಮಲಗೋದು ಅದರಲ್ಲೇ ಆಯಿತು. ಇವಾಗ ಸ್ವಲ್ಪ ಕೆಲಸ ಜಾಸ್ತಿ ಮಾಡಬೇಕು. ಇನ್ನು ಕಸ್ಟಮರ್ ಬಂದರು ಅಂದರೆ ಇದೆಲ್ಲ ಅಲ್ಲೇ ಉಳಿಯುತ್ತೆ. ಅದಕ್ಕೋಸ್ಕರ ಬೇಗ ಬೇಗ ಶುರು ಮಾಡಬೇಕು. ವೀಡಿಯೋಸ್ ಅಂತೂ ಬ್ಲಾಗ್ ಅಂತೂ ಹಾಕೋಕ್ಕೆ ಆಗ್ತಾಯಿಲ್ಲ, ಏನು ರೀಸನೋ ಗೊತ್ತಿಲ್ಲ. ಮನೆ ಕಡೆ ಇದ್ರಂತೂ ಏನೂ ಬ್ಲಾಗ್ ಮಾಡೋಕ್ಕಾಗಲ್ಲ. ಇನ್ನು ಹುಷಾರಿಲ್ಲ ಅಂತ ಹೇಳಿದ್ರಂತೂ ಬ್ಲಾಗ್ ಮಾಡೋಕ್ಕೆ ಆಗಲ್ಲ. ಮುಖ ಎಲ್ಲ ನೋಡಿ ಯಾವ ಥರ ಇದೆ, ಫುಲ್ ಒಂಥರ ಡಲ್ ಡಲ್ ಥರ ಅನ್ನಿಸ್ತಾಯಿದೆ ಫೇಸ್, ಕಣ್ಣೆಲ್ಲ ನೋಡಿ ಹೆಂಗಾಗಿದೆ. ಅದಕ್ಕೆ ಇವಾಗ ಎಷ್ಟು ಸ್ಟಾರ್ಟಿಂಗ್ ಬ್ಲಾಗ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಇವತ್ತಾದರೂ videos continue one day full continue ಮಾಡೋಕ್ಕಾಗತ್ತ ಅಂತ ಅಂದ್ಕೊ ನೋಡ್ತೀನಿ. ಗೊತ್ತಿಲ್ಲ, ಅದೂ ಗೊತ್ತಿಲ್ಲ. ಇನ್ನು ಲಕ್ಷ್ಮೀ ಪೂಜೆ ವಿಡಿಯೋಸ್ ಅಂತೂ ತುಂಬ ಆಸೆ ಇತ್ತು ಮಾಡಬೇಕು ಅಂತ, ಎಲ್ಲ ರೆಡಿ ಇತ್ತು ಆಯಿತಾ, ಅಷ್ಟು ರೆಡಿ ಇತ್ತು. ಇವತ್ತು ಹೂ ನಿನ್ನೆ ಹೂವು ಹಣ್ಣು ಎಲ್ಲ ತೊಗೊಂಡು ಇವತ್ತು ಪೂಜೆ ಮಾಡೋದು, ಇವತ್ತು ಶಾಪಿಗೆ ಬರೋದು ಬೇಡ ಅಂತ ಹಂಗೆ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಬಟ್ ಹೆಣ್ಮಕ್ಳದ್ದು ಗೊತ್ತಲ್ಲ, ಪರ್ಸ್ನಲ್ ಪ್ರಾಬ್ಲಮ್ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ನವರಾತ್ರಿಗೆ ಮಾಡೋಣ. ನಾನಾದರೂ ಅತ್ತೆ ಹತ್ರ ಹೇಳಿದೆ, ಅತ್ತೆ ನನಗೆ ಆಗಲ್ಲ ಮಾಡೋಕ್ಕೆ, ನೀವು ಮಾಡಿ ಅಂತ. ಆಮೇಲೆ ಅವ್ರು ಹೇಳಿದ್ರು, ಇಲ್ಲ ನೀನು ಇಲ್ಲದೆ ನಾವೇನು ಮಾಡೋದು, ನೆಕ್ಸ್ಟ್ ನವರಾತ್ರಿಗೆ ಮಾಡೋಣ ಬಿಡು ಅಂದರು. ಆಮೇಲೆ ಸರಿ ಅಂತ ಮತ್ತು ಸುಮ್ಮನೆ ಆದೆ. ಸರಿ ಆಗಲ್ಲ ಅದು, ಮನೆಯಲ್ಲಿ ನಾವು ಮಾಡೋ ಥರ ಇದ್ದರೆ ಓಕೆ, ಓಡಾಡ್ಕೊಂಡಿರೋಕೆ ಒಂಥರ ಖುಷಿ ಅಲ್ವಾ. ಅದಕ್ಕೆ ನವರಾತ್ರಿಗೆ ಮಾಡೋಣ, ನವರಾತ್ರಿಯಲ್ಲಿ ಫ್ರೈಡೇ ಶುಕ್ರವಾರ ಯಾವತ್ತಾದರೂ ಒಂದಿನ ಮಾಡೋಣ ಅಂತ ಸುಮ್ಮನೆ ಆದೆ. ನೆಕ್ಸ್ಟು ನೋಡೋಣ ಇವತ್ತು ಫುಲ್ ಡೇ ವಿಡಿಯೋಸ್ ಹೆಂಗೆ ಮಾಡೋಕ್ಕಾಗತ್ತ ಅಂತ. ಅದರಲ್ಲೂ ನಂದು ಮಿಷನ್ ಇಟ್ಟಿದ್ದೀನಲ್ಲ, ಮಿಷನ್ ತೋರಿಸ್ತೀನಿ ರೀ. ಮಿಷನ್ ಇಟ್ಟಿದ್ದೀನಲ್ಲ, ಅಲ್ಲೇ ನನಗಂತೂ ಲೈಟ್ ಏನೂ ಸಿಗಲ್ಲ ಆಯಿತಾ, ಫುಲ್ ಡಾರ್ಕ್ ಡಾರ್ಕ್ ಅನಿಸುತ್ತೆ ನನಗೆ. ಮಿಷನ್ ಲೈಟ್ ಏನಿದೆಯೋ, ಟ್ಯೂಬ್ ಇದೆಯೋ ಕೆಳಗಡೆ, ಮಿಷನ್ಗೆ ಏನು ಲೈಟ್ ಬರುತ್ತೋ ಆ ಲೈಟಲ್ಲಿ ನಾನು ಸ್ಟಿಚಿಂಗ್ ಮಾಡ್ತೀನಿ, ಅದೇ ಸಾಕಾಗುತ್ತೆ ನನಗೆ. ಮೇಲ್ಗಡೆ ಏನು ಲೈಟ್ ಬೇಕಾಗಲ್ಲ. ಇವಾಗ ನನಗೀಗ ಯಾವ ಥರ ಈಗಿಂದ ಆಪೋಸಿಟಾಗಿ ಹೊರಗಡೆ ಲೈಟ್ ಬರ್ತಾಯಿದೆ, ನಾನು ಇಲ್ಲಿ ಯಾವುದು ಟ್ಯೂಬ್ ಯಾವುದು ಆನ್ ಮಾಡಿಲ್ಲ. ಬಟ್ ನಂಗೆ ಮಿಷನ್ ಹತ್ರ ಹಂಗಾಗಲ್ಲ, ಹೊರಗಡೆ ಲೈಟ್ ನಂಗೆ ಸಿಗಲ್ಲ. ಸೊ ಅದಕ್ಕೋಸ್ಕರ ನಂಗೆ ಸ್ಟಿಚಿಂಗ್ ವಿಡಿಯೋಸು ಮಾಡ್ತಾ ಸ್ಟಿಚಿಂಗ್ ಮಾಡ್ತಾ ವಿಡಿಯೋಸ್ ಮಾಡೋಕ್ಕೂ ಅದು ಆಗ್ತಾಯಿಲ್ಲ. ನೋಡೋಣ. ಓಕೆ, ನೆಕ್ಸ್ಟ್ ವಿಡ್ಸ್ ನೆಕ್ಸ್ಟ್ ಏನಾಗುತ್ತೆ ಇವತ್ತಿನ ವಿಡಿಯೋ. ಹೋದ ವಿಡಿಯೋದೆಲ್ಲ ಹಾಗೆ ಹೇಳಿದ್ದೆ, ಏನಾಗುತ್ತೆ ಇವತ್ತು ಫುಲ್ ವಿಡಿಯೋ ಮಾಡ್ತೀನಿ ಅಂತ, ಮಾಡೋಕ್ಕೆ ಆಗಲಿಲ್ಲ. ಈಗ ನೆಕ್ಸ್ಟ್ ಆದರೂ ಮಾಡೋಕ್ಕಾಗತ್ತಾ ಅಂತ ನೋಡ್ತೀನಿ. ಇವತ್ತು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಮನೆಯಿಂದ ಬಂದೆ, ಮನೆಯಲ್ಲಿ ಅತ್ತೆ ದೋಸೆ ಮಾಡಿದರು, ದೋಸೆ ತಿಂದ್ಕೊಂಡು ದಿಯನ ಅದೇ ಅಮ್ಮ ರೆಡಿ ಮಾಡಿದ್ರು, ಕಳಿಸಿದ್ರು. ಆಮೇಲೆ ನಾನು ಅವಳನ್ನು ಕರ್ಕೊಬಂದು ಸ್ಕೂಲ್ ಹತ್ರ ಬಿಟ್ಟೆ. ಸ್ಕೂಲ್ ಹತ್ರ ಬಿಟ್ಟು ನಾನು ಅಂಗಡಿಗೆ ಬಂದೆ. ಅಂಗಡಿಗೆ ಬಂದಮೇಲೆ ಇವಾಗ ಸ್ಟಿಚಿಂಗ್ ಫಸ್ಟ್ ಒಂದ್ಸರಿ ಎಲ್ಲ ಕ್ಲೀನಿಂಗ್ ಮಾಡಿಕೊಂಡೆ. ಅವಳು ನಿನ್ನೆ ಸ್ಕೂಲಿಂದ ಬಂದ ತಕ್ಷಣ ಫುಲ್ ಗಲೀಜು ಮಾಡಿರ್ತಾಳೆ. ಒಂದ್ಸರಿ ಬಂದು ಎಲ್ಲ ಕೀಳೋದು, ಕಿತ್ತೋದು, ಪೇಪರ್ ಹರಿಯೋದು ಅದೇ ಮಾಡ್ತಾಳೆ. ಒಂದ್ಸರಿ ಫುಲ್ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಇವಾಗ ಸ್ವಲ್ಪ ಆರಾಮಾಗಿ ಬಟ್ಟೆ ಹೊಲಿಯೋಣ ಅಂತ.
ಐಬ್ರೋ ಇಷ್ಟು ದಿನ ನಾನೇ ಮಾಡ್ಕೊತಾ ಇದ್ದೆ, ಅದು ಫುಲ್ ಬಿಟ್ಟಿದ್ದೀನಿ ಇವಾಗ ಹಬ್ಬಕ್ಕೋಸ್ಕರ. ನಿನ್ನೆ ಮಾಡೋದಿದ್ರೆ ಹಬ್ಬ ಮಾಡಬೇಕಿತ್ತು, ಇದು ಫುಲ್ ಬಿಟ್ಟಿದ್ದೀನಿ. ಯಾಕಂದರೆ ಸ್ವಲ್ಪ ಇಷ್ಟು ಇದರಿಂದ ಇಷ್ಟು ದಪ್ಪ ಕಾಣೋ ಥರ ಆಗಲಿ ಅಂತ ಬಿಟ್ಟಿದ್ದೀನಿ. ಬಟ್ ಈ ಐಬ್ರೋ ಯಾಕೋ ಶೇಪೇ ಸಿಗ್ತಾಯಿಲ್ಲ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಶೇಪು, ಚೆನ್ನಾಗಿದೆ ಇದು. ಬಟ್ ಇದು ಶೇಪ್ ಸಿಗ್ತಾಯಿಲ್ಲ. ಬಟ್ ಶೇಪ್ ಇಲ್ಲ ಅಂತ ಹೇಳಿದ್ರು ಸ್ವಲ್ಪ ದೂರ ದೂರನೇ ಮಾಡಿ ಬ್ಲ್ಯಾಕ್ ಲೈನರ್ ಹಚ್ಚೋ ಥರ ಮಾಡಬೇಕು, ಪೆನ್ಸಿಲ್ ಹಚ್ಚೋ ಥರ. ಅದಕ್ಕೆ ಏನು ಮಾಡಿಲ್ಲ ಇಲ್ಲಿ ನೋಡಿ, ಅಪ್ಪರ್ ಲಿಪ್ಪು ಏನೂ ಮಾಡಿಲ್ಲ, ಫೋರ್ ಹೆಡ್ ಏನೂ ಮಾಡಿಲ್ಲ, ಎಲ್ಲ ಹಾಗೆ ಬಿಟ್ಟಿದ್ದೀನಿ. ತಲೆಗೆ ಎಣ್ಣೆ ಹಾಕ್ಕೊಂಡು ಬಂದಿದ್ದೀನಿ, ನಾಳೆ ತಲೆ ಸ್ನಾನ ಮಾಡಬೇಕು. ಎಲ್ಲ ಹಾಗೇ ಇದೆ ಐಬ್ರೋಸು. ಇವಾಗ ನಾನೇ ಮಾಡಿಕೊಂಡ್ರೆ ಮತ್ತೆ ಶೇಪ್ ಹೋಗುತ್ತೆ. ಯಾವುದಾದ್ರೂ ಪಾರ್ಲರ್ಗೆ ಹೋಗಬೇಕು, ನೋಡ್ಬೇಕು. ಇಲ್ಲೇ ನಿಯರ್ ಬೈ ಯಾವ್ದಾದ್ರು ಪಾರ್ಲರ್ಗೆ ಸಂಜೆನೋ ಅಥವಾ ನಾಳೆನಾದರೂ ಹೋಗಿ ಮಾಡಿಸ್ಕೊಂಡು ಬರಬೇಕು. ಓಕೆ, ಕಂಟಿನ್ಯೂ ಮಾಡೋಣ. ನೋಡಿ, ಮಿಷನ್ ಇಟ್ಟಿದ್ದೀನಿ ಇಲ್ಲಿ, ಇಲ್ಲಿ ಮಿಷನ್ ಇಟ್ಟಿದ್ದೀನಿ ನೋಡಿ, ಅಲ್ಲಿ ಇಟ್ಟಿದ್ದೀನಿ. ಅಲ್ಲಿ ಲೈಟ್ ಇಲ್ಲ ನನಗೆ. ಲೈಟ್ ಹೆಂಗೆ ಏನಂದರೆ ಅಲ್ಲಿ ನನಗೆ ಅಲ್ಲಿ ಹೆಂಗಿದೆ ಅಂದರೆ ಅಲ್ಲಿ ಎಲ್ಲೂ ನಾನು ಲೈಟ್ ಇಲ್ವಾ, ಅಪೋಸಿಟ್ ನಾನು ಆ ಕಡೆ ಕ್ಯಾಮ್ರಾ ಇಡಬೇಕು. ಮಿಷನ್ ಮೇಲೆ ಇಟ್ಟರೆ ಶೇಕ್ ಆಗುತ್ತೆ, ಅಂದರೆ ಸ್ಟಿಚಿಂಗ್ ಮಾಡುವಾಗ ಸೌಂಡಾಗಿ ಮೊಬೈಲ್ ಬೀಳುತ್ತೆ. ಅದಕ್ಕೋಸ್ಕರ ಅದರದ್ದು ಆ ಕಡೆ ಎಲ್ಲೂ ಲೈಟ್ ಇಲ್ಲ, ಸ್ಟ್ಯಾಂಡ್ ಎಲ್ಲಿ ಇಡೋದಂತೂ ಅರ್ಥ ಆಗಲ್ಲ. ನೋಡೋಣ ನೆಕ್ಸ್ಟ್ ಏನಾಗುತ್ತೆ ಗೊತ್ತಿಲ್ಲ, ಹೆಂಗೆ ಸ್ಟಿಚ್ ಮಾಡ್ಬೋದು ಅಂತ ಗೊತ್ತಿಲ್ಲ, ನೋಡೋಣ. ಓಕೆ, ವಿಡಿಯೋ ಮಾಡೋಕ್ಕಾದರೆ ಮಾಡ್ತೀನಿ, ಸಿಗೋಣ. ಈ ಸ್ಟ್ಯಾಂಡ್ ಬೇರೆ ಮುರಿದೋಯ್ತು ನೋಡಿ, ಇದು ಕಟ್ಟಾಯಿತು. ಇದು ಇವಾಗ ಇದು ಬರ್ತಾಯಿಲ್ಲ, ಇದೆರಡು ಸ್ಟ್ಯಾಂಡು ಇದು ಹೋಯ್ತು. ಜಸ್ಟ್ ಇವಾಗ ಜಸ್ಟ್ ಸೆಲ್ಫಿ ಅಥವಾ ವಿಡಿಯೋಸ್ಗಷ್ಟೇ ಯೂಸ್ ಆಗುತ್ತೆ, ಬಟ್ ನಿಲ್ಲಿಸ್ಬಿಟ್ಟು ವಿಡಿಯೋ ಮಾಡೋಕ್ಕಾಗಲ್ಲ. ಅದೇ ಒಂದು ಬೇಜಾರು. ಪ್ರ ಎಲ್ಲನೂ ಫ್ಲಾಪ್ ಆಗ್ತಾಯಿದೆ, ಯಾವುದು ಕಂಪ್ಲೀಟ್ ಆಗ್ತಾಯಿಲ್ಲ, ಮುರಿದೇ ಹೋಯ್ತು. ಶಿ ಸಖತ್ ಬೇಜಾರಾಗ್ತಾಯಿದೆ ಇದು ಮಾತ್ರ. ಫೈನಲಿ ಒಂದು ರೇಂಜಿಗೆ ಲೈಟ್ ಸೆಟ್ಟಿಂಗ್ ಮಾಡ್ಕೊಂಡಿದ್ದೀನಿ, ಬಟ್ ಗೊತ್ತಿಲ್ಲ ಎಷ್ಟು ರೇಂಜ್, ಯಾವ ರೇಂಜಲ್ಲಿ ವರ್ಕ್ ಆಗುತ್ತೆ ಅಂತ ಗೊತ್ತಿಲ್ಲ. ಓಕೆ, ಒಂದು ರೇಂಜಲ್ಲಿ ವರ್ಕ್ ಆಗ್ತಾಯಿದೆ. ಫಸ್ಟು ಇನ್ನು ರೆಡಿ ಆಗಬೇಕಲ್ವ.
ಯಾಕೋ ಎಲ್ಲ ಏಕೋಟೋಗ್ತೈತೆ, ಯಾವುದು ಕೈ ಹಿಡಿತಾ ಇಲ್ಲ ಸರಿಯಾಗಿ. ರಿಂಗ್ ಲೈಟ್ ಇಟ್ಟಿದ್ದೀನಿ, ರಿಂಗ್ ಲೈಟ್ ಬಿಟ್ಟು ಮೊಬೈಲ್ ಲೈಟ್ ಮಾಡಿದ್ದೀನಿ ವಿಡಿಯೋಸ್ ಮಾಡೋಕ್ಕೆ. ಆದರೆ ರಿಂಗ್ ಲೈಟ್ ಲೈಟು ಏನು ಮಾಡೋದು, ಹ್ಞೂ ಲೈಟಂದೇ ಪ್ರಾಬ್ಲಮ್, ಮೇನ್ ಪ್ರಾಬ್ಲಮ್ ಲೈಟ್ ಒಂದು ಪ್ರಾಬ್ಲಮ್. ಏನು ಮಾಡೋಕ್ಕಾಗತ್ತೆ, ಇರೋದ್ರಲ್ಲೇ ಅಡ್ಜಸ್ಟ್ ಮಾಡೋದು. ಈ ಮಿಷನ್ ತೊಗೊಂಡು ಟೋಟಲ್ ನಾನು ಫೋರ್ ಟು ಫೈವ್ ಇಯರ್ಸ್ ಆಯ್ತು ಆಯಿತಾ. ಫೋರ್ ಇಯರ್ಸ್ ಅಂತೂ ಕಂಪ್ಲೀಟ್ ಆಯಿತು. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂತು. ನಾನು ಒನ್ ಟೈಮ್ ಕೂಡ ರಿಪೇರಿಗೆ ಅಂತ ಕೊಟ್ಟಿಲ್ಲ, ತುಂಬ ಚೆನ್ನಾಗಿ ಬಂತು, ನನಗಿಷ್ಟ. ಫಸ್ಟ್ ನಾನು ನಾರ್ಮಲ್ ಮಿಷಿನಲ್ಲೇ ಒಂದು ಹತ್ತರಿಂದ ಹನ್ನೆರಡು ಸಾವಿರದ ಒಳಗಡೆ ಒಂದು ಮಿಷನ್ ತಗೊಳ್ಳೋಣ ಅನ್ನೋ ಪ್ಲ್ಯಾನ್ ಪ್ಲ್ಯಾನ್ ಇತ್ತು ಆಯಿತಾ. ಅದಕ್ಕೆ ಏನು ಮಾಡಿದೆ, ಅಕ್ಕಂಗೆ ಕಾಲ್ ಮಾಡಿದೆ, ಅಮೌಂಟ್ ಐತೆ ನನ್ನ ಹತ್ರ ಇವಾಗ, ಅದ್ರಲ್ಲಿ ನಾನು ಯಾವ ತೊಗೊಳ್ಬೋದು ಬೆಸ್ಟ್ ಮಿಷನು, ಹತ್ತರಿಂದ ಹನ್ನೆರಡು ಸಾವಿರ ಬಜೆಟು ಅಂತ ಹೇಳಿದೆ ಆಯಿತಾ. ಅವಳು ಆಮೇಲೆ ನೀನು ತೊಗೊಳ್ಳೋ ತೊಗೊಳ್ತೀಯಾ ಸುಮ್ಮನೆ, ಸ್ವಲ್ಪ ಕಷ್ಟ ಆದರೂ ಓಕೆ, ಇವಾಗಿನ ಮಟ್ಟಿಗೆ ಚೆನ್ನಾಗಿರೋದು ತಗೋ, ತೊಗೊಳ್ಳೋ ತೊಗೊಳ್ತೀಯಾ ಸ್ವಲ್ಪ ಚೆನ್ನಾಗಿರೋದು ತಗೋ ಅಂತ ಹೇಳಿದ್ಲ. ಆಮೇಲೆ ಸರಿ ನಾನು ಏನು ಮಾಡಿದೆ, ಒಂದು ಫಿಫ್ಟೀನ್ ತೌಸಂಡ್ ಹತ್ರ ಇತ್ತು ನನ್ನ ಹತ್ರ. ಆಮೇಲೆ ಸರಿ ಇನ್ನೇನು ಅಂತ ಹೇಳ್ಬಿಟ್ಟು ಸ್ವಲ್ಪ ಆ ಕಡೆ ಕಡೆ ಅಡ್ಜಸ್ಟ್ ಮಾಡಿ ನಮ್ಮ ಮನೆಯವ್ರ ಹತ್ರ ಎಲ್ಲ ಕೇಳಿ ಆಮೇಲೆ ಟೋಟಲ್ ಟ್ವೆಂಟಿ ಫೋರ್ ತೌಸಂಡ್ ಆಯಿತು ಇದಕ್ಕೆ. ನಾನು ಆಮೇಲೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಒಟ್ಟು ಮಾಡಿ ಇಟ್ಕೊಂಡಿದ್ದೆ. ಅಂದರೆ ಅದೇ ಟೈಮಲ್ಲಿ ತೊಗೊಳ್ಳಿಲ್ಲ, ಸ್ವಲ್ಪ ಲೇಟಾಗಿ ತೊಗೊಂಡೆ, ಆವಾಗಲೇ ಅಮೌಂಟ್ ಇರಲಿಲ್ಲ, ಸ್ವಲ್ಪ ಲೇಟಾಗಿ ತೊಗೊಳ್ಳೋಣ ಅಂತ ಒಂದು ವೀಕ್ ಲೇಟ್ ಆಯಿತು, ಒಂದು ವೀಕ್ ಆ ಕಡೆ ಈ ಕಡೆ ಆಯಿತು. ಆಮೇಲೆ ತರ್ಟಿ ತೌಸಂಡ್ಗೆ ಈ ಮಿಷನ್ ತೊಗೊಂಡೆ. ನನಗಂತೂ ಸಖತ್ ಇಷ್ಟ ತುಂಬ. ಅಂದರೆ ಹೆಂಗಂದರೆ ಕೈಲಿ ಒಂದು ರೂಪಾಯಿ ಇಲ್ಲ ಅಂದಾಗಲೂ ನಾನು ಇದರಿಂದ ದುಡ್ದಿದ್ದೀನಿ ಇಷ್ಟಪಟ್ಟು. ಇವಾಗ ಸುಮ್ಮನೆ ಕೂತ್ಕೊಂಡಿದ್ದಾಗ ಒಂದು ಟಾಪ್ ಸ್ಟಿಚಿಂಗ್ ಬರೋದು ತರ್ಟಿ ರುಪೀಸ್ ಫೋರ್ಟಿ ರುಪೀಸ್ ಹಾಗೆಲ್ಲ ದುಡ್ದಿದ್ದೀನಿ. ಅವಾಗ ಒಂದು ದಿನನೂ ರಿಪೇರಿ ಬಂದಿಲ್ಲ, ಆಯಿಲ್ ಆದರೂ ಬಂತು, ತುಂಬ ತುಂಬ ಚೆನ್ನಾಗಿ ಬಂತು. ಯಾವತ್ತೂ ರಿಪೇರಿನೇ ಕೊಟ್ಟಿಲ್ಲ ಇವಳು. ಟೋಟಲ್ ಇದು ಬಂದುಬಿಟ್ಟು ನನಗೆ ಟ್ವೆಂಟಿ ಫೋರ್ ತೌಸಂಡ್ ಆಯಿತು. ಟ್ವೆಂಟಿ ತ್ರೀ ಟ್ವೆಂಟಿ ಟೂ ಒಳಗಡೆ ಆಗಿರೋದು. ಬಟ್ ನಮ್ಮ ಮನೆ ಹತ್ರನೇ ತಂದು ಡೆಲಿವರಿ ಕೊಟ್ಟಿರೋದ್ರಿಂದ ಸ್ವಲ್ಪ ದೂರ ಆಯ್ತಲ್ಲ, ದೂರ ಇರೋದ್ರಿಂದ ಅವರು ಟೋಟಲು ಟ್ವೆಂಟಿ ಫೋರ್ ತೌಸಂಡ್ ಹೇಳಿದ್ರು. ಟೋಟಲ್ ಇದು ಟ್ವೆಂಟಿ ಫೋರ್ ತೌಸಂಡ್ ಆಯಿತು. ತುಂಬ ಚೆನ್ನಾಗಿ ಬಂತು, ತುಂಬ ಟೈಮಿಂದ ಯೂಸ್ ಮಾಡ್ತಾಯಿದ್ದೀನಿ. ಇದು ಬಂದು ನಾರ್ಮಲ್ ಬ್ಲೌಸು. ವಿಡಿಯೋ ಮಾಡ್ತಾಯಿದ್ದೀನಿ ಸ್ಟಿಚಿಂಗ್.
ತಲೆ ಕೆಟ್ಟೋಗಿದ್ದು ನಿಮ್ಗೆ. ನಿಮ್ಮ ಹತ್ರ ಮಾತಾಡ್ತಾ ಮಾತಾಡ್ತಾ ನಾನೇ ಮಿಸ್ ಆಯಿತು, ಮಿಸ್ ಆಗ್ತಾಯಿದೆ ನನಗೆ. ಅಂದರೆ ತುಂಬ ಇಷ್ಟಪಟ್ಟು ತೊಗೊಂಡಿದ್ದೀನಲ್ಲ, ಸೊ ನಾನು ಕೈ ಬಿಟ್ಟಿಲ್ಲ. ಇಷ್ಟಪಟ್ಟು ಏನೇ ತೊಗೊಂಡ್ರು ನಮ್ಮ ಕೈ ಬಿಡಲ್ಲ ಅಲ್ವಾ. ನನ್ನ ಹತ್ರ ಇನ್ನೊಂದಿದೆ, ನಾರ್ಮಲ್ ಮಿಷನ್ ಕೂಡ ಇದೆ, ಬಟ್ ಅದು ನಾನು ಮನೇಲಿ ಇಟ್ಕೊಂಡಿದ್ದೀನಿ. ಅಂದರೆ ಎಮರ್ಜೆನ್ಸಿ ಏನಾದರೂ ಸ್ಟಿಚಿಂಗ್ ಇದ್ದರೆ ಸ್ಟಿಚ್ ಮಾಡೋಕ್ಕೆ ಮನೇಲಿ ಇಟ್ಕೊಂಡಿದ್ದೀನಿ. ಇದ್ರದಂತೂ ಲಾಂಗ್ ಹಿಸ್ಟ್ರಿನೇ ಇದೆ, ನಾನು ಆಲ್ರೆಡಿ ವಿಡಿಯೋದಲ್ಲಿ ಹೇಳಿದ್ದೀನಿ. ನನ್ನ ನಮ್ಮ ಅಕ್ಕ ಅಮ್ಮ ಅವಾಗ ಜಸ್ಟ್ ಒಂದು ಸ್ಟಿಚಿಂಗ್ ಕೈ ಹೊಲಿಗೆ ಹಾಕು, ಸುಮ್ಮನೆ ಹೋಗಿ ಸಾಕು ಅಂತೆಲ್ಲ ಹೇಳಿದ್ರೆ ನಾನು ಹೋಗಿ ಸುಮ್ಮನೆ ರೇ, ಅದೆಲ್ಲ ನಾನು ಮಾಡಲ್ಲ ಅಂತ ನೆಗ್ಲೆಕ್ಟ್ ಮಾಡ್ತಾಯಿದ್ದೆ. ಬಟ್ ಎಲ್ಲ ಟೈಮಿಂಗ್ ಅಲ್ಲ, ಟೈಮ್ ಯಾವ ಥರ ಬದಲಾಗತ್ತೆ. ನಾನು ಆಲ್ಮೋಸ್ಟು ಶಾಪಲ್ಲಿ ಲೈಟ್ಸ್ ಎಲ್ಲ ಆಫೇ ಇಡ್ತೀನಿ, ಯಾವಾಗಲೂ ಆನ್ ಮಾಡಿ ಇಡಲ್ಲ. ಅಂದರೆ ತುಂಬ ಚೆನ್ನಾಗಿ ಇಲ್ಲಿ ಮುಂದ್ಗಡೆ ನಾವು ಸ್ಕ್ರೀನ್ ಇದಾಕಿರೋದ್ರಿಂದ ನಾನು ಇಲ್ಲಿ ಯಾವುದೇ ರೀತಿ ಅಡ್ಡ ಕರ್ಟನ್ ಟಾಯ್ಸ್ ಆಗಲಿ ಅಥವಾ ಐಟಮ್ಸ್ ಆಗಲಿ ನೇತಾಕಿಟ್ಟಿಲ್ಲ. ನೀಟಾಗಿ ಬೆಳಕು ಬರಲಿ ಹೊರಗಡೆಯಿಂದ ಒಳಗಡೆ ಅಂತ ಹೇಳ್ಬಿಟ್ಟು ನಾನು ಯಾವುದನ್ನು ಆ್ಯಡ್ ಮಾಡಿಲ್ಲ, ಹಾಗೆ ಇಟ್ಟಿದ್ದೀನಿ. ಅದಕ್ಕೋಸ್ಕರ ಚೆನ್ನಾಗಿ ಬೆಳಕು ಬರುತ್ತೆ. ನಾನೇನಾದ್ರು ಕಸ್ಟಮರ್ ಬಂದರೆ ಅಷ್ಟೇ ಲೈಟ್ ಯೂಸ್ ಮಾಡ್ತೀನಿ, ಇಲ್ಲಾಂದರೆ ಯೂಸ್ ಮಾಡಲ್ಲ. ಕಸ್ಟಮರ್ ಇಲ್ಲ ಅಂದರೆ ಯೂಸ್ ಮಾಡಲ್ಲ. ಯಾರು ಇಲ್ದೇನೆ ಯಾವ ಥರ ಇದೆ ಆ ಥರ ಜ್ವರ ಅಂದರೆ ಎದ್ದೇಳಕ್ಕೆ ಆಗ್ತಾ ಇರಲಿಲ್ಲ, ಶಕ್ತಿನೇ ಇರ್ತಾ ಇರಲಿಲ್ಲ. ಎಷ್ಟೋ ದಿನ ನಮ್ಮ ಅಮ್ಮಂಗೂ ಹಂಗೆ ಆಯಿತು, ಅತ್ತೆಗೂ. ಇಬ್ಬರು ಮಲಗದಲ್ಲೇ ಇರೋದು ಪಾಪ. ನಮ್ಮ ಅವರೊಂದು ಆರಾಮಿದ್ರೆ ಎಲ್ಲ ಕೆಲಸ ಮಾಡ್ಕೊಡ್ತಾ ಇದ್ರು ಪಾಪ. ಫಸ್ಟ್ ದಿಯಾ ಸ್ಟಾರ್ಟ್ ಆಗಿರೋದು ಜ್ವರ. ದಿಯನ್ ಜ್ವರ ಅಂತೂ ತುಂಬ ಭಯ. ನೋಡಿ ಇಲ್ಲೆಲ್ಲ ನಿದ್ದೆ ಎಲ್ಲ ಇದಾಗಿ ನಿದ್ದೆ ಜ್ವರದಿಂದ ಫುಲ್ ಎಲ್ಲ ಡಾರ್ಕ್ ಸರ್ಕಲ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಇಲ್ಲಿ ಎಲ್ಲ ಡಾರ್ಕ್ ಸರ್ಕಲ್ ಸ್ಟಾರ್ಟ್ ಆಗಿತ್ತು. ಇನ್ನೆಲ್ಲ ಸ್ವಲ್ಪ ಪ್ರಿಪೇರ್ ಆಗಬೇಕು. ಫೇಶಿಯಲ್ ಮಾಡ್ಕೊಳ್ಳೋಣ ಅಂತ ಇದ್ದೆ, ಬಟ್ ಫ್ರೀ ಇಲ್ಲಲ್ಲ, ಸ್ವಲ್ಪ ಬ್ಯುಸಿ ಇರೋದ್ರಿಂದ ಫೇಶಿಯಲ್ ಮಾಡೋಕ್ಕೂ ಟೈಮ್ ಇಲ್ಲ. ಫುಲ್ ಡೇ ಹೇಗಿರುತ್ತೆ ನೋಡೋಣ ಇವತ್ತು. ಹ್ಞೂ ಶೋಗುಡಿದು ಜಸ್ಟ್ ಲೈಟಾಗಿ ಅರ್ಥಿಂಗ್ ಆಗುತ್ತೆ. ಓಕೆ, ಬಾಯ್. ಆಗುತ್ತೆ ಇವತ್ತು ಮೂರನೇ ದಿನ ಅಂತ ನಾನು ಬ್ಯಾಕ್ ಟು ಬ್ಯಾಕ್ ವಿಡಿಯೋ ಮಾಡ್ತಾನೆ ಇದ್ದೀನಿ, ಬಟ್ ಆ ವಿಡಿಯೋ ಕಂಪ್ಲೀಟ್ ಮಾಡೋಕ್ಕಾಗ್ತಾನೆ ಇಲ್ಲ. ಇವಾಗ ಟೈಮ್ ಬಂದು ಫೋರ್ ಓ ಕ್ಲಾಕ್ ಆಯ್ತು ಆಯಿತಾ. ಇವಾಗ ನಾನು ಮಿಷನ್ನ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಮಿಷನ್ ಬಂದುಬಿಟ್ಟು ನಮ್ಮದು ಒಳಗಡೆ ಫಸ್ಟ್ ಶಾಪ್ ಇದೆ, ನೆಕ್ಸ್ಟ್ ಪಾರ್ಲರು, ನೆಕ್ಸ್ಟ್ ಇನ್ನೂ ಒಳಗಡೆ ಜಾಗ ಇರುತ್ತಲ್ಲ ಅಲ್ಲಿ ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಇಲ್ಲಿಂದ ಸ್ಟ್ರೇಟ್ ಡೋರ್ ನಂಗೆ ಕರೆಕ್ಟಾಗಿ ಕಾಣಿಸುತ್ತೆ ಯಾರೇ ಬಂದ್ರೂ. ಅದಕ್ಕೋಸ್ಕರ ಈ ಕಡೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ವಿಡಿಯೋಗೂ ಕಷ್ಟ ಆಗ್ತಾಯಿತ್ತು, ಸೊ ಅದಕ್ಕೋಸ್ಕರ ವಿಡಿಯೋನೂ ಕಂಟಿನ್ಯೂ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ ಆಯಿತಾ. ಎಷ್ಟು ಸಣ್ಣ ಆಗಿದ್ದೀನಿ ನಾನು.
ಓಕೆ, ಸ್ವಲ್ಪ ಸಂಜೆ ಆಯಿತು, ಇವಾಗ ಆಗಿದೆ, ಇನ್ನು ಎರಡು ಬ್ಲೌಸ್ ಆಗಿದೆ, ಈಗ ಕಂಟಿನ್ಯೂ ಮಾಡಬೇಕು. ಓಕೆ, ಚೇಂಜ್ ಮಾಡೋದ್ರಿಂದ ತುಂಬ ಶಾಕ್ ಅರ್ಥಿಂಗ್ ಆಗ್ತಾಯಿದೆ, ಅದು ಏನಕ್ಕೂ ಗೊತ್ತಿಲ್ಲ. ಇವಾಗ ಪ್ಲೇಸ್ ಚೇಂಜ್ ಆಗೋದ್ರಿಂದ ಫುಲ್ ಅರ್ಥಿಂಗ್ ಆಗ್ತಾಯಿದೆ ಆಯಿತಾ, ಫುಲ್ಲು ಶಾಕ್ ಹೊಡಿತಾ ಇದೆ. ನಂಗೆ ನಿಜ ಸ್ಟಿಚಿಂಗ್ ಮಾಡೋಕ್ಕೆ ಭಯ ಆಗ್ತಾಯಿದೆ, ಬಟ್ ಮಾಡಲೇಬೇಕಲ್ಲ, ಏನೂ ಮಾಡೋಕ್ಕಾಗಲ್ಲ. ಅದೇ ಭಯದಲ್ಲೇ ವಿಡಿಯೋ ಮಾಡ್ತಾಯಿದ್ದೀನಿ. ಸ್ವಲ್ಪ ಪ್ಲೇಸ್ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇದೆ. ಒಂದು ಬ್ಯಾ ಬ್ಯಾಕ್ಗ್ರೌಂಡಲ್ಲಿ ಲೈಟ್ ಇಟ್ಟಿಲ್ಲ, ಫ್ರಂಟಲ್ಲಿ ಜಸ್ಟ್ ಒಂದು ಟ್ಯೂಬ್ಲೈಟ್ ಇದೆ ಅಷ್ಟೇ. ಓಕೆ, ಸಾಕು, ಇಷ್ಟು ಬೆಳಕು ಸಾಕು ಅಂತ ಅಂದ್ಕೊತೀನಿ. ಇವಾಗ ಸ್ಟಾರ್ಟ್ ಮಾಡ್ತೀನಿ. ಹ್ಞೂ ಸ್ವಲ್ಪ ಸ್ವಲ್ಪ ಲೈಟಾಗಿ ಶಾಕ್ ಹೊಡಿತಾ ಇದೆ ಆಯಿತಾ, ಏನಾಯಿತು ಗೊತ್ತಿಲ್ಲ, ಪ್ಲೇಸ್ ಕರೆಕ್ಟಾಗಿಲ್ಲ ಅಂದ್ಕೊತಾ ಇದ್ದೀನಿ. ನನಗೆ ಅಲ್ಲಿ ಸ್ಟಾರ್ಟಿಂಗಿಂದ ನಾನು ಫಸ್ಟಿಂದ ಅಲ್ಲೇ ಇದ್ನಲ್ಲ, ಇವಾಗ ಇಲ್ಲಿ ಶಿಫ್ಟ್ ಮಾಡಿದ್ಮೇಲೆ ತುಂಬ ಕಷ್ಟ. ಇಷ್ಟೆಲ್ಲ ಕ್ಲಿಯರ್ ಮಾಡಿದ್ದೀನಿ. ಅದೇ ಫಿಟ್ಟಿಂಗ್ ಮಾಡಬೇಕು ಅಂದಾಗ ದಾರ ಖಾಲಿ ಆಯಿತು, ಅದಕ್ಕೋಸ್ಕರ ದಾರ ತುಂಬಿದೆ. ನಂದು ಹಿಂಗಂದರೆ ಸ್ವಲ್ಪ ಲೈಟ್ ಫಸ್ಟ್ ಕೆಲಸ ಮುಗಿಸಿ ಸಖತ್ತಾಗಿ ಕಾಣುತ್ತೆ. ಸಂತೋಷ ಕುಲು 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 ಕುಲು. ನೋಡಿ ನನ್ನ ಪಜೀತಿ ಹೆಂಗಿದೆ ಅಂತ. ಬ್ಲೌಸ್ ರೆಡಿ ಆಯಿತು ಇವಾಗ. ಇವಾಗ ಅಷ್ಟೇ ಆಯಿತು ಒಂದು. ಇವಾಗ ಸಂಜೆ ಆಯಿತು. ಇವಾಗ ದಿಯನ್ ಕರ್ಕೊಂಡು ಮನೆಗೆ ಹೋಗ್ಬೇಕು. ಆ ಕ್ಯಾಮರಾ ನೋಡಿ ಡೌನ್ ಹೋಗ್ತಾನೇ ಇದೆ, ನಿಂತಲ್ಲೇ ನಿಲ್ಲಲ್ಲ, ನಿಂತಲ್ಲೇ ನಿಲ್ಲಲ್ಲ. ಏನು ಮಾಡೋದು ಅಂತ ಗೊತ್ತಾಗ್ತಾಯಿಲ್ಲ. ಇನ್ನೊಂದು ಆರ್ಡ್ರ್ ಹಾಕ್ಬೇಕು ಅಂತ ಅನಿಸುತ್ತೆ. ಓಕೆ, ನೆಕ್ಸ್ಟ್ ಸಿಗೋಣ. ನನ್ನ ಕ್ಯಾಮರಾ ಅಂತೂ ನನ್ನ ಮಾತು ಕೇಳಲ್ಲ, ನೀವಾದರೂ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಓಕೆ, ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.